ಗುಡುಗುಡುಗಿದೆ ಧರೆ ನಡುಗಿದೆ ದುರುಳರಯದ ಢವಗುಡುತ್ತಿದೆ ನೋಡು ಮತ್ತೆ ಹೆಡೆಯ ಬಿಚ್ಚಿದೆ. ಗುಡುಗುಡುಗಿದೆ ಧರೆ ನಡುಗಿದೆ ದುರುಳರಯದ ಢವಗುಡುತ್ತಿದೆ ನೋಡು ಮತ್ತೆ ಹೆಡೆಯ ಬಿಚ್ಚಿದೆ. ಹಾವು ನಾಗರ ಹಾವು, ಹಾವು ನಾಗರ ಹಾವು. ನೀ ಬರಲು ಸವಾರಿ ಕೈ ಹಿಡಿದು ಕಠಾರಿ, ನದಿ ತೊರೆ ಹಾರಿ ಕ್ಷಣದಲ್ಲಿ ವೈರಿ ಪರಾರಿ. ಶಂಕರನ ಕಂಠಸರ ನಾಗರ ನಾಗರ, ಸುತ್ತ ಧರೆ ಹೊತ್ತ ತೊರೆ ನಾಗರ ನಾಗರ. ಬಲವು ಅಪಾರ ಇವ ಛಲದಿ ಕಠೋರ, ಇವನ ಪ್ರಹಾರ ಬಿದ್ದರೆ ಶತ್ರು ಸಂಹಾರ. ನಂಬಿ ಬಂದರನು ಕಾಯ ಧೀಮಂತನು. ಹಾವು ನಾಗರ ಹಾವು.
ಮುಂದೆ ನಡೆಯುವ ಚುನಾವಣೆಗಾಗಿ ನನ್ನ ಆಸೆಯಂತೆ ಹಾಗೂ ಈ ಸಹಸ್ರಾರು ಜನರ ಆಸೆಯಂತೆ ಚುನಾವಣೆಗೆ ನಿಲ್ಲಲು ನಾಮಿನೇಷನ್ ಫೈಲ್ ಮಾಡಿ ಬಂದದ್ದಾಯ್ತು. ಆದರೆ ಈ ರಾಜಕೀಯ ಚದುರಂಗದ ಆಟದಲ್ಲಿ ಛಲಗಾರ ಚಕ್ರವರ್ತಿಯಾಗಿ ಮೆರೆಯುತ್ತಿರುವ ಈ MLA Adisheshan ವಿರುದ್ಧ ಚುನಾವಣೆಗೆ ನಿಲ್ಲಲು ನಾಮಿನೇಷನ್ ಫೈಲ್ ಮಾಡಿ ಬಂದು ಬಿಟ್ಟಿದ್ದಾನಲ್ಲ ಆ ಬಡ ಭಿಕಾರಿ ನನ್ನ ಮಗ ಶಿವ. ಶಿವ, ಮುಂದೆ ನೋಡು ಮಗನೇ, ನೀನು ನಾಮಿನೇಷನ್ ಫೈಲ್ ಮಾಡಿ ಬರುವಷ್ಟರಲ್ಲಿ ಮನೆಯಲ್ಲಿರುವ ನಿನ್ನ ಮುದ್ದಾದ ಹೆಂಡತಿಯನ್ನು ಹೊತ್ತುಕೊಂಡು ಬರಲು ನನ್ನ ಬಲಗೈ ಬಂಟ ನರಸಿಂಹನನ್ನು ಕಳಿಸಿಕೊಟ್ಟಿದ್ದೇನೆ. ನಿನ್ನ ಹೆಂಡತಿಯನ್ನು ಕಳೆದುಕೊಂಡು ಅದು ಹೇಗೆ ಚುನಾವಣೆಗೆ ನಿಲ್ಲುತ್ತೆ ಅಂದು ನಾನು ನೋಡೇ ನೋಡುತ್ತೇನೆ ಮಗನೇ. ಹಾ, ನಾನು ನೋಡೇ ನೋಡುತ್ತೇನೆ.
ನರಸಿಂಹ, ಲೇ ನರಸಿಂಹ,
ನೋಡ್ರಿ, ಈ ಹಕ್ಕಿ ಮರಿಯನ್ನು ಹೊತ್ತು ತಂದಿದ್ದೇನೆ. ನೀವು ಮನಸ್ಸು ಮಾಡಿ ಅಪ್ಪಣೆ ಕೊಟ್ರೆ ಸಾಕು, ಈ ಹಕ್ಕಿ ಮರಿಯನ್ನು ಇದೇ ಮನೆಯಲ್ಲಿ ಸುಟ್ಟಾಕಿ ಬಿಡುತ್ತೇನೆ.
ನರಸಿಂಹ, ಮೆಚ್ಚಿದ ನರಸಿಂಹ, ಈ ನಿನ್ನ ಗಂಡೆದೆಯ ಗುಂಡಿಗೆಯನ್ನ ನಾ ಮೆಚ್ಚಿದೆ. ನರಸಿಂಹ, ನಾನು ಕಾಲಿನಲ್ಲಿ ತೋರಿಸಿದ ಕೆಲಸವನ್ನ ನೀನು ನಿನ್ನ ತಲೆ ಮೇಲೆ ಹೊತ್ತುಕೊಂಡು ಇಷ್ಟು ನಿಯತ್ತಿನಿಂದ ನಿಭಾಯಿಸಿಕೊಂಡು ಬಂದಿದ್ದೀಯಲ್ಲ, ಮೆಚ್ಚಬೇಕು ಈ ನಿನ್ನ ಗಂಡದೆಯ ಗುಂಡಿಗೆಯನ್ನ. ಇರಲಿ ನರಸಿಂಹ, ಮುಂದಿನ ಕೆಲಸವನ್ನ ನಾನು ನೋಡ್ಕೊಳ್ತೇನೆ. ನೀನು ಯಾರಿಗೆ ಹೇಳಿದೆ ಸುಮ್ಮನೆ ಹೊರಟೋಗು.
ಆಯ್ತು ದಣಿ, ಬರುತ್ತೇನೆ.
ಹೇ ಪಾಪಿ, ಒಂದು ಹೆಣ್ಣನ್ನ ಮಧ್ಯೆ ಇಟ್ಕೊಂಡು ರಾಜಕೀಯನ ಮಾಡ್ತಿದೀಯಲ್ಲ, ನಾಚಿಕೆ ಆಗಲ್ವಾ ನಿನ್ನ ಗಂಡು ಜನ್ಮಕ್ಕೆ?
ಏ ಹೊಚ್ಚಿ ಹೆಣ್ಣೆ, ಹಿಂದೆ ಅದೇ ಮಹಾಭಾರತದಲ್ಲಿ ಪಾಂಡವರು ದ್ರೌಪದಿಯನ್ನು ಮಧ್ಯೆ ಇಟ್ಕೊಂಡು ಚದುರಂಗದ ಆಟವನ್ನು ಆಡ್ಲಿಲ್ವೇ? ಇಂದು ನಾನು ನಿನ್ನನ್ನು ಮಧ್ಯೆ ಇಟ್ಕೊಂಡು ರಾಜಕೀಯ ಮಾಡೋದ್ರಲ್ಲಿ ತಪ್ಪೇನಿದೆ?
ಹೇ ಮುಟ್ಟಾಳ, ಹೀಗ್ ಒಂದು ಹೆಣ್ಣನ್ನ ಎಳ್ಕೊಂಡು ಬಂದು ನನ್ನನ್ನು ಬಚ್ಚಿಟ್ಬಿಟ್ರೆ ನನ್ನ ಗಂಡ ರಾಜಕೀಯಕ್ಕೆ ಹೆಸರು ಕೊಡಲ್ಲ ಅಂತ ಮಾಡಿದ್ಯಾ? ನನ್ನ ಪ್ರಾಣ ಹೋದ್ರೂ ಸರಿ, ನನ್ನ ಗಂಡ ರಾಜಕೀಯದಲ್ಲಿ ಗೆದ್ದು ಬಂದೇ ಬರ್ತಾನೆ, ತಿಳಿದುಕೋ.
ಪ್ರಾಣ? ಲೇ ಕೊಬ್ಬಿದ ಹೆಣ್ಣೆ, ನಿನ್ನಂತ ಕೊಬ್ಬಿದ ಹೆಣ್ಣಿನ ಪ್ರಾಣ ತೆಗೆಯುವುದಂದ್ರೆ ಈ ಆದಿಶೇಷನಿಗೆ ಹಬ್ಬದ ಊಟ ಬಿದ್ದಂತೆ. ಏ, ಈಗ ನಿನ್ನ ಗೊಂಡ ಕೊಟ್ಟಿರೋ ಪೈಲನ್ನು ವಾಪಸ್ ತೆಗೆದುಕೊಳ್ಳದಿದ್ರ ಇಲ್ಲೇ ಹೋಗುವುದು ನನ್ನ ಪ್ರಾಣವಲ್ಲ ಶಾರದಾ. ಈ ನಿನ್ನ ಶೀಲ ಎಂಬುದನ್ನ ಈ ನಿನ್ನ ಹಣೆ ಮೇಲೆ ಬರೆದಿಟ್ಕೋ.
ಏಯ್, ಇದು ನನ್ನ ಗಂಡ ಮುಟ್ಟಿದ ದೇಹ, ಇದನ್ನು ಉಂಡೇ ತೀರ್ತೇನೆಂದು ಬಾಯಿ ಹಾಕಿದ್ದೆ ಆದ್ರೆ ರಣಚಂಡಿಯಂತೆ ನಿನ್ನಂತ ಬಂಡರ ರುಂಡ ಕಡು ರಣಚಂಡಿ ನಾನಾಗಬೇಕಾಗುತ್ತೆ. ಎಚ್ಚರ!
ಚಂಡಿ ಲೇ, ಚಂಡಿ ನಾನಾಗುತ್ತೇನೆಂದು ತಿಳಿದು ಈ ಮೂರು ಲೋಕ ಸುತ್ತಿದ ಗಂಡಿನ ಎದುರಿಗೆ ಏನಾದ್ರು ಹಾರಾಡಲು ಬಂದ್ರ, ಲೇ, ಇದೇ ಚಂಡಿ ಮುಂದೊಂದು ದಿನ ನನ್ನಂತವರಿಂದ ರಂಡಿಯಾಗಬೇಕಾಗುತ್ತದೆ ಎನ್ನುವುದನ್ನ ಈ ನಿನ್ನ ಎದೆಯ ಮೇಲೆ ಅಚ್ಚಯದೆ ಬರೆದಿಟ್ಟು.
ಏ ಕಾಮವೇ ತುಂಬಿದ ಕಾಮದ ಕೋಣವೇ, ಹೆಣ್ಣಿನ ಬಗ್ಗೆ ಇಷ್ಟೊಂದು ಕೇವಲವಾಗಿ ಮಾತನಾಡೋ ನೀನ್ಯಾವ ಮಹಾ ಗಂಡಸು? ನಿನ್ನ ಮನೆಯಲ್ಲಿರುವ ಒಬ್ಬ ಅಕ್ಕ ತಂಗಿಯ ಕೂಡ ನನ್ನಂತ ಹೆಣ್ಣು ಎಂಬುದು ನೆನಪಿಟ್ಟುಕೊಂಡು ಮಾತನಾಡು. ಅಷ್ಟಕ್ಕೂ ನೀನೇನು ದೇವಲೋಕದಿಂದ ಇಳಿದು ಬಂದಿಲ್ಲ, ಒಬ್ಬ ತಾಯಿಯ ಹೊಟ್ಟೆಯಲ್ಲೇ ಹುಟ್ಟೆ ಬಂದಿದೀಯ, ಅದು ಚೆನ್ನಾಗಿ ನೆನಪಿಟ್ಕೋ.
ಲೇ ಹಾದರಕ್ಕೆ ಹುಟ್ಟಿದ ಹೆಣ್ಣೆ, ನಮ್ಮ ಮನೆ ಹೆಣ್ಣುಗಳ ಬಗ್ಗೆ ಅಷ್ಟು ಕೀಳಾಗಿ ಮಾತಾಡ್ತಿದ್ಯಾ ಅಂದ್ಮೇಲೆ ಹಾಗಾದ್ರೆ ಈ ಆದಿಶೇಷನ ಗತ್ತನ್ನು ತೋರಿಸ್ಲೇಬೇಕಲ್ಲ. ಹಾಗಾದ್ರೆ ಮುಗೀತಂದು ತಿಳಿದುಕೋ ಈ ನಿನ್ನ ಶೀಲದ ಸಬದು.
ಸಾಹುಕಾರೆ, ಸಾಹುಕಾರೆ, ಇದೇನು ನೀವು ಮಾಡುತ್ತಿರೋ ಅನ್ಯಾಯ? ಜಿಲ್ಲೆಗೆ ಒಬ್ಬ ಗೌರವದ ವ್ಯಕ್ತಿಯಾಗಿ ಈ ರೀತಿ ಕೆಲಸ ಮಾಡೋದು ನಾಚಿಕೆ ಆಗುದಿಲ್ಲ ನಿಮ್ಮ ಹೇಸಿ ಜನ್ಮಕ್ಕೆ.
ಯಾರು ಈ ಆದಿಶೇಷನಿಗೆ ಉಪದೇಶ ಮಾಡಕ್ ಬಂದವರು ಯಾರು? ಓಹೋ, ಗ್ರಾಮ ಪಂಚಾಯತಿ ಪ್ರಿಯಾ ಮೇಡಮ್, ತುಂಬ ಹೃದಯದ ಸ್ವಾಗತ ಈ MLA ಆದಿಶೇಷನ ಅರಮನೆಗೆ. ಏಯ್, ಒಂದು ಹೆಣ್ಣು ಸಂಕಷ್ಟದಲ್ಲಿ ಸಿಲುಕಿಕೊಂಡಿರುವಾಗ ಅವಳನ್ನ ಕಾಪಾಡಲು ನಿನ್ನಂತ ಹೆಣ್ಣು ಬರಲೇಬೇಕು. ಆವಾಗ ತಾನೇ ನನ್ನಂತ ಪುಂಡರಿಗೆ ಒಂದೇ ಕಲ್ಲಲ್ಲಿ ಎರಡು ಹಕ್ಕಿಯನ್ನು ಹೊಡೆದಂತಾಗೋದು.
ನೋಡಿ ಗೌಡ್ರೆ, ನೀವು ಇದೇ ಜನರಿಂದ ಓಟನ್ನು ಪಡೆದು ಅಧಿಕಾರದ ಗದ್ದಿಗೆಯನ್ನು ಏರಿದವರು. ನೀವು ಈ ರೀತಿ ಜನರಿಗೆ ತೊಂದರೆ ಕೊಡೋದು ಏನಾದರೂ ಹೊರಗಿನ ಜನಕ್ಕೆ ಗೊತ್ತಾದ್ರೆ ನಿಮ್ಮ ಮಾನ ಮರ್ಯಾದೆ ಏನಾಗುತ್ತಂತ ಸ್ವಲ್ಪ ವಿಚಾರ ಮಾಡಿ. ನನ್ನ ಮಾತನ್ನ ಕೇಳಿ ಇಲ್ಲಿಗೆ ಇದನ್ನ ಬಿಟ್ಬಿಡಿ.
ಬಾಳ್ ಮುಚ್ಚಲೆ ಕೊಬ್ಬಿದ ಎಣ್ಣೆ, ನಿನ್ನ ಮಾತುಗಳನ್ನು ಕೇಳಿಕೊಂಡು ಸುಮ್ಮನಿರುವುದಕ್ಕೆ ಇದನ್ನೇನು ಗ್ರಾಮ ಪಂಚಾಯತ್ ಎಂದು ತಿಳಿದಿರುವಿಯಾ? MLA Adisheshan ಅರಮನೆ ಎಂದು ನೆನಪಿನಲ್ಲಿಟ್ಟುಕೊಂಡು ಮಾತನಾಡು. ನೋಡು, ಪಂಚಾಯತ್ ಕೆಲಸ ಮಾಡಿಕೊಂಡು ತೆಪ್ಪಗಿದ್ದರೆ ಸರಿ, ಇಲ್ಲವಾದರೆ ಈ ಊರಿನಿಂದ ನಿನ್ನನ್ನು ಎತ್ತಂಗಡಿ ಮಾಡಿಸಬೇಕಂತೆ ಎಚ್ಚರ.
ಇಷ್ಟೇ ತಾನೇ, ಇಷ್ಟೇ ತಾನೇ ನಿಮ್ಮೆಲ್ಲ ಮಾಡೋಕ್ಕಾಗೋದು. ನನ್ನ ಕೆಲಸವನ್ನ ಕಿತ್ಕೊಳ್ಬೋದು, ಅದಕ್ಕಿಂತ ಇನ್ನೇನ್ ಮಾಡ್ತೀರಾ? ಏನು ಮಾಡೋಕ್ಕಾಗೋದಿಲ್ಲ.
ತಪ್ಪು ತಿಳ್ಕೊಂಡಿ ತಂಗಿ, ನಮ್ಮ ಬಗ್ಗೆ ನೀವು ಭಾಳ ತಪ್ಪು ತಿಳ್ಕೊಂಡಿದ್ದಿ. ಏನು ಮಾಡ್ದಲ್ಲ ಅಂತ ನೀ ಏನು ಅಂದಿಲ್ಲ, ಅದು ನಿನ್ನ ತಪ್ಪು. ನೋಡ್ ತಂಗಿ, ಸಣ್ಣ ವಯಸ್ಸು, ಜೀವ ಯಾಕೆ ಕಳ್ಕತ್ತಿದಿ? ನಮ್ಮ ದಣ್ಯರು ಅದಾರಲ್ಲ, ಅವ್ರ ಕಾಲಿಗೆ ಬಿದ್ದು ಹೋಗಿ ನೀನು ಪಂಚಾಯತ್ ಕೆಲಸ ಮಾಡ್ಕೊಂತ ಹೋಗುವ, ಹೋಗು ಹೋಗು, ಕಾಲು ಬಿದ್ದು ಹೋಯವ್ವ.
ಕಾರ್ಕೂನವ್ರೆ ನೋಡಿ, ಇಲ್ಲ ತಪ್ಪು ಮಾಡಿದವರು ನಾನಲ್ಲ, ನಿಮ್ಮ ದಣಿ.
ಲೇ ಕೊಬ್ಬಿದ ಹೆಣ್ಣೆ, ಕೇವಲ ಒಂದು ಗ್ರಾಮ ಪಂಚಾಯತಿಗಷ್ಟೇ ಅಧಿಕಾರದಲ್ಲಿರುವ ನಿನಗೆ ಎಷ್ಟು ಸೊಕ್ಕಿರ್ಬೇಕಾದ್ರು ಇನ್ನು ಸುತ್ತ 40 ಹಳ್ಳಿಗಳಿಗೆ ರಾಜನಾಗಿ ಮೆರೆಯುತ್ತಿರುವ ಈ MLA Adisheshan ಇಷ್ಟಿರ್ಬೇಡ. ನೋಡು ಪ್ರಿಯಾ ಮೇಡಮ್, ಈಗ ಇಲ್ಲಿ ನಡೆದಿರುವ ಕಥೆಯನ್ನ ಇಲ್ಲಿಗೆ ಬಿಟ್ಟು ಹೋದರೆ ನಿನಗೂ ಕ್ಷೇಮ, ನನಗೂ ಕ್ಷೇಮ. ಇಲ್ಲದಿದ್ದರೆ ಇವಳಿಗೆ ಬಂದ ಗತಿ ನಿನಗೆ ಬರಬೇಕಾಗುತ್ತದೆ. ಮೊದಲು ಹೊರಟು ಹೋಗಿ ಇಲ್ಲಿಂದ.
ನೋಡಿ,
ಲೇ ಸಕ್ಕಿನ ಶಿಖಾಮಣಿ, ಈ ನಮ್ಮಣ್ಣನನ್ನು ಕಂಡರೆ ಸಾಕು ಪೊಲೀಸ್ ಕಂಪ್ಲೇಂಟ್ ಕೂಡ ಎದ್ ನಿನ್ ಸಲ್ಯೂಟ್ ಹೊಡಿತಾರೆ. ಅಂತರಲ್ಲಿ ಈ ನಮ್ಮಣ್ಣನ ಮೇಲೆ ಕಂಪ್ಲೇಂಟ್ ಕೊಡುತ್ತೇನೆ ಎಂದು ಹೇಳ್ತಿರುವಲ್ಲ, ಅವನನ್ನು ಹೇಳ್ದಾಗೆ ಕೇಳಿಕೊಳ್ಳೋದು ಕಂಪ್ಲೇಂಟ್ ಕೊಡೋದಕ್ಕೆ ಅವನೇನು ನಿಮ್ಮ ಸೋದರ ಮಾವ ಎಂದು ತಿಳಿದಿರುವೆಯಾ? ನೋಡು, ನಮ್ಮ ವಿಷಯಕ್ಕೆ ತಲೆ ಹಾಕದೆ ಸುಮ್ಮನೆ ಹೊರಟು ಹೋಗ ಇಲ್ಲಿಂದ.
ಲೈ, ನನ್ನ ಪ್ರಾಣ ಹೋದ್ರೂ ಚಿಂತೆ ಇಲ್ಲ, ನಾ ನಮ್ಮಕ್ಕನನ್ನ ಕರೆದುಕೊಂಡು ಹೋಗೇ ಹೋಗ್ತೇನೆ.
ಪ್ರಿಯಾ, ದಯವಿಟ್ಟು ನೀನಿಂದ ಹೊರಟೋಗಮ್ಮ. ಇವ್ರು ಏನ್ ಮಾಡ್ತಾರೋ ನಾನ್ ನೋಡ್ತೀನಿ.
ಅಕ್ಕ, ನೀನೇನು ಚಿಂತೆ ಮಾಡ್ಬೇಡಕ್ಕ. ಏನೇ ಆದ್ರೂ ಸರಿ, ನನ್ನ ಪ್ರಾಣ ಹೋದ್ರೂ ಸರಿ, ಇಲ್ಲಿಂದ ನಿನ್ನನ್ನ ಕರೆದುಕೊಂಡು ನಾನು ಹೋಗೇ ಹೋಗ್ತೀನಿ ಅಕ್ಕ, ಹೋಗೇ ಹೋಗ್ತೇನೆ.
ಏನಂದೆ ನೀನು? ಜೊತೆಯಲ್ಲಿ ಇವಳನ್ನು ಕರೆದುಕೊಂಡು ಹೋಗ್ತೀಯಾ? ಏಯ್, ಅದೇನು ಸಾಧಾರಣ ಕೆಲಸವಂತ ತಿಳ್ಕೊಂಡಿದ್ಯಾ? ಈ MLA ಆದಿಶೇಷನ ಅರಮನೆಯ ಒಳಗಡೆ ಬಂದು ವಾಪಸ್ ಹೋಗುವುದೆಂದ್ರೆ ಅಷ್ಟು ಸುಲಭದ ಕೆಲಸವನ್ನು ತಿಳ್ಕೊಂಡಿದ್ದೀಯಾ? ನಾನು ನೋಡೇ ನೋಡ್ತೇನೆ ಇವಳನ್ನು ಅದು ಹೇಗೆ ಕರೆದುಕೊಂಡು ಹೋಗ್ತೀಯ ಅಂತ. ನರಸಿಂಹ, ಲೇ ನರಸಿಂಹ, ಕಟ್ಟಿ ಹಾಕು ಮೊದಲು ಇವರಿಬ್ಬರನ್ನ.
ಗೌಡ್ರೆ, ಆಯ್ತು ದಣಿ.
ಲೇ, ನನ್ನನ್ನ ಕಟ್ಟಿ ಹಾಕಿ ನೀನ್ ತಪ್ಪು ಮಾಡಿದ್ಯಾ ನೋಡು. ಈ ವಿಷಯ ಏನಾದ್ರೂ ನನ್ನ ವಿಷ್ಣು ಗೊತ್ತಾದ್ರೆ ಇಲ್ಲಿ ರಕ್ತದ ಓಕಳಿ ನಡೆದು ಹೋಗುತ್ತೆ.
ಬಂಡ ಮುಡಿವರ್ಗಿತ್ತೆ ವಿಷ್ಣು ಬಂದು ಕಾಪಾಡೋದಕ್ಕೆ ಅವನೇನು ನಿನ್ನ ಸೋದರ ಮಾವನ ಇಲ್ಲ ಅವನನ್ನು ಇಟ್ಟುಕೊಂಡಿರುವ ನೀನೊಬ್ಬ ಸುಳೇನ?
ಏಯ್ ಮುಚ್ಚ ಬಾಯ್, ಅವನು ನನ್ನ ವಿಷ್ಣು ಮದ್ವೆ ಆಗೋ ಹುಡುಗಿ ಕಣೋ, ಅಂದ್ರೆ ನಮ್ಮನೆ ಸೊಸೆ ಆಗೋಳವಳು.
ಶಬಾಷ್, ಏನಂದೆ? ಇವಳು ನಿಮ್ಮ ಮನೆ ಸೊಸೆ ಆಗಕ್ ಬಂದಿದ್ದಾಳ? ಸಲಗ, ಹಾಗಾದ್ರೆ ಇವಳು ಗ್ರಾಮ ಪಂಚಾಯತಿ ಕೆಲಸ ಮಾಡಕ್ ಬಂದಿಲ್ಲ ಅನ್ನಂಗಾತು. ಕಂಡ ಕಂಡವರ ಜೊತೆ ಮಲ್ಲಿಗೆ ಮಕ್ಕಳು ನಾಡಕ್ ಬಂದಿದ್ದು ಅನ್ನಂಗಾತು.
ಯವ್ವ ತಾಯಿ, ಈಗ ನಮ್ಮೂರು ಹೆಣ್ಮಕ್ಳು ಅವ್ರದ್ದು ಬಿಡ್ರಿ, ನಂದ ಅರ್ಧ ಡಜನ್ ಮಕ್ಕಳಾಗ್ಯಾವು. ಆಯವ್ವ, ಈಗ ಕೂಡಿ ಅರ್ಧ ಡಜನ್ ಮಕ್ಕಳಾಗ್ಯಾವ. ಈಗ ನೀ ಏನಾರ ಒಂದು ಹತ್ತನ್ನೆರಡು ಗ್ರಾಮ ಪಂಚಾಯತಿ ನೀನು ಅಂಗನವಾಡಿ ಮಾಡ್ಬೇಕಂತ ಮಾಡಿ ಏನ ತಾಯಿ ಹೇಳು. ಹ್ಞೂ
ಲೇ ಕಾರ್ಕುನ, ನಿನಗೆ ವಯಸ್ಸಾಗಿದೆ, ಅಷ್ಟು ಬುದ್ಧಿ ಬೇಡವೇನೋ ನಿನಗೆ? ಲೇ, ಮಗಳ ಸಮಾನ ಆಗಿರುವ ನನ್ನ ಮೇಲೆ ಇಷ್ಟೊಂದು ಈ ರೀತಿಯಾಗಿ ಕೆಟ್ಟದಾಗಿ ನಡ್ಕೋತಾ ಇದ್ದೀರಲ್ಲ, ಲೇ ನಿನಗೆ ಕ್ಯಾಕರ್ತಿ ಹೋಗಿಬೇಕಾಗುತ್ತೆ ನಿನ್ನ ಮುಖದ ಮೇಲೆ.
ಏ ಹಬ್ಬಿದ ಕುರಿ, ಹಿಂದೆ ಈ ಕಾಳಿಂಗ ಸರ್ಪದಿಂದ ತಪ್ಪಿಸಿಕೊಂಡು ಹೋದ ಕಪ್ಪೆ ಮರಿ ನೀನು. ಈಗ ಇದನ್ನ ತಲೆಯಲ್ಲಿಟ್ಟುಕೊಂಡು ಈ ಕಾಳಿಂಗ ಸರ್ಪದ ಹುತ್ತೊಳಗ ಹಾರಿ ಸಿಕ್ಕಾಕೊಂಡಿದ್ದೀಯ ಅಂದರೆ ಈ ನಿನ್ನ ದೇಹವನ್ನು ಕಚ್ಚಿ ತಿನ್ನುವುದೇ ಈ ಸಲಗನ ಉದ್ದೇಶ.
ಶಿವ ಶಂಭೋ ಶಿವ ಶಿವ ಶಂಭೋ.
ಏ ಸಲಗ, ಮುಟ್ಟುವ ನಿನ್ನ ಕೆಟ್ಟ ಕೈಯನ್ನು ಕತ್ತರಿಸಿ ಹಾಕ್ಬಿಟ್ಟೇನು ಮಗನು. ಏ, ನಮ್ಮ ಮೇಲಿನ ಶೇಡಿಗಾಗಿ ನಮ್ಮ ಮನೆ ಹೆಣ್ಮಕ್ಳ ಮೇಲೆ ನಿಮ್ಮ ಗಂಡಸ್ತನ ತೋರಿಸ್ತಾ ಇದ್ದೀರಾ. ತೂ ಕಚ್ಚಿದ ನನ್ನ ಮಕ್ಕಳ. ಲೇ, ಈಗ ಬಂದಿದ್ದೀನಲ್ಲ, ತಾಕತ್ತಿದ್ರೆ ತೋರಿಸ್ರ ನಿಮ್ಮ ಗಂಡಸ್ತನ.
ಲೇ ವಿಷ್ಣು, ಗಂಡಸು ಗಂಡಸು ಎಂದು ಏಕೆ ಗಂಟಲು ಗಿರಿಸಿದ್ರ ಹರಡ್ತಿಲ್ಲ ಮಗನೇ? ನಿನ್ನ ಗಂಡಸು ಎಂದು ನಿರೂಪಿಸಿ ತೋರಿಸಬೇಕಾದ್ರೆ ನಾಳೆ ನಿನಗೆ ಹೆಂಡತಿಯಾಗಿ ಬರ್ತಾಳಲ್ಲ, ಅವಳ ಜೊತೆ ತೋರಿಸು ಈ ನಿನ್ನ ಗಂಡಸ್ತಕೆಯನ್ನು. ಅದನ್ನು ಬಿಟ್ಟು ಈ ಕಬ್ಬಿಣದ ಕೊಡ್ಲಿ ಹಿಡಿದುಕೊಂಡು ನಾನು ಗಂಡಸು ಗಂಡಸು ಎಂದು ಈ ಕಟಾರಿ ವೀರ ಕೋಟಿಗೆ ಬಂದು ಹಾರಾಡಿದ್ದಾದ್ರೆ ಮಗಳೇ, ಇದೇ ಕೊಡ್ಲಿಂದ ನಿನ್ನನ್ನು ತುಂಡು ತುಂಡಾಗಿ ಕತ್ತರಿಸಿ ನಾವು ಸಾಕಿದ ನಾಯಿನರಿಗೆ ಹಾಕಬೇಕಿದ್ದೆ. ಎಚ್ಚರ ಮಗನೇ.
ಸಾಕಿದ ನಾಯಿಗಳಿಗೆ ಲೇ ಗಂಡಸ್ತನ ಮಾಡಿಕೊಂಡು ಹೆಂಡತಿ ಮುಂದೆ ತೋರ್ಸೋದಲ್ವೋ?
ಏ
ಒಂದು ಗಂಡು ಇನ್ನೊಂದು ಗಂಡಿಗೆ ಎದೆಗೆದೆ ಕೊಟ್ಟು ಹೋರಾಡಿ ತಾಕತ್ತನ್ನು ತೋರಿಸ್ತಾನಲ್ಲ, ಅದು ಕಣು ನಿಜವಾದ ಗಂಡಸ್ತನ ಅಂದ್ರೆ. ಲೇ ಕಟಾರಿ ವೀರರು ಎಂದು ಹೇಳಿದ ಕ್ಷಣ ನಿಮಗೆ ಹೆದರಿ ಓಡೋಗೋದಕ್ಕೆ ನನ್ನ ಉತ್ತರ ಕುಮಾರ ಅಂತ ತಿಳ್ಕೊಂಡಿದ್ಯಾ? ಲೇ ಯಾರೇ ಆದ್ರೂ ಕೂಡ ನಾನು ಸಂಕಷ್ಟದಲ್ಲಿ ಸಿಲುಕಿದ್ದೀನಿ ಅಂತ ಒಂದು ಸಾರಿ ಕೂಗು ಹಾಕಿದ್ರೆ ಸಾಕು, ಅವರನ್ನ ಕಾಪಾಡೋದಕ್ಕೆ 10 ಅವತಾರಗಳನ್ನು ಎತ್ತಿ ಬಂದು ಅವರನ್ನ ಕಾಪಾಡುವ ಅವತಾರ ಪುರುಷ ವಿಷ್ಣುವರ್ಧನ ಕಣ ಇವನು.
ಅವತಾರ ಪುರುಷ ಅಗ್ನಿಯ ಪಥದಲ್ಲಿ ಅವತರಿಸಿ ಬಂದಿರುವ ಈ ಆದಿಶೇಷನ ಮುಂದೆ ಲೇ ಅವತಾರ ತಾಳ್ತೇನೆಂದು ಬಂದ ನಿನ್ನಂತ ಎಷ್ಟು ಅವತಾರ ಪುರುಷರನ್ನ ಸದ್ಯಲ್ಲದೆ ಸಮಾಧಿಗಟ್ಟಿ ಬಂದಿರುವ ಈ ಬಹದ್ದೂರ ಬಕಾಸುರನ ಮುಂದೆ ಅವತಾರದ ಕತೆ ಹೇಳ್ತಿರ್ವಿ ಆ ಮಗನ. ನೋಡು, ಈಗ ಒಳ್ಳೆಯ ಮಾತಿನಿಂದ ಆ ನಿಮ್ಮನ್ನ ಕೊಟ್ಟಿರುವ ನಾಮಿನೇಷನ್ ಫೈಲ್ ಅನ್ನ ವಾಪಸ್ ತೆಗೆದುಕೊಂಡ್ರ ನೀವೆಲ್ಲರೂ ಬದುಕ್ತೀರ ಮಕ್ಕಳ. ಎಲ್ಲದಿದ್ರ ಒಂದೊಂದಾಗಿ ಇದೇ ನನ್ನ ಅರಮನೆಯಲ್ಲಿ ಈ ನಿಮ್ಮ ಹೆಣಗಳು ಬೀಳುತ್ತೇವೆ ಅನ್ನೋದನ್ನ ನೆನಪಿನಲ್ಲಿ ಇಟ್ಕೊಂಡು ಮಾತಾಡಿ.
ಲೇ ತಮ್ಮ, ಬಾ ಇಲ್ಲಿ ಮುಂದ್ಕ. ಸುಮ್ಮಕ ನಮ್ಮ ದನ್ಯರ ಮಾತು ಕೇಳಿ ಕೊಟ್ ಪೈಲು ವಾಪಸ್ ತಗೊಂಡು ನಿಮ್ಮ ಜೀವನ ಉಳಿಸ್ಕೇರಿ. ಯಾಕ ಚಲೋ ಜೀವನ ಕಳ್ಕೊಂಡು ಹಾಳು ಮಾಡ್ಕೊತೀರಿ ಅಂತೀನಿ. ಎಷ್ಟ್ ಸರಿ ಬುದ್ಧಿ ಹೇಳಬೇಕಲ್ಲೇ, ಬರೀ ಯಾವಾಗ ಬಂದ್ರೆ ಅದ ಆತು ನಿಮ್ಮ ಬಾಳೆ. ಹ್ಞೂ
ನೋಡಿ ವಿಷ್ಣು, ನೀವು ಕೊಟ್ಟಿರುವ ಕಂಪ್ಲೇಂಟನ್ನು ಹಿಂದಕ್ಕೆ ತಗೊಂಡ್ರೆ ನೀವು ಬದುಕುತ್ತೀರ ಮಕ್ಕಳ, ಇಲ್ಲವಾದರೆ ಈ ಉಗ್ರ ನರಸಿಂಹನ ಕೈಯಲ್ಲಿ ಸಿಕ್ಕು ನರಳಿ ನರಳಿ ಸಾಯುತ್ತೀರ ಮಕ್ಕಳ. ಎಚ್ಚರ.
ಲೇ, ಕೇವಲ ನಮ್ಮ ಅಣ್ಣನ ಹೆಸರು ನಾಮಿನೇಷನ್ ಕೊಟ್ಟಿದ್ದಕ್ಕೆ ನೀವು ಇಷ್ಟೊಂದು ಹೆದರಿದ್ರ ಅಂದ್ರೆ ಅದು ಕಣೋ ನಾವು ಅಂದ್ರೆ, ಅದು ತಾಕತ್ತು ಅಂದ್ರೆ. ಲೇ, ನಾವು ಚುನಾವಣೆಯಲ್ಲಿ ಗೆದ್ದಿದ್ದಕ್ಕೋಸ್ಕರ ಗೆದ್ದಿತೀವಿ ಅನ್ನೋದಕ್ಕೋಸ್ಕರ ಹೇಳ್ಕೊಂಡ್ ಬಂದಿದ್ದೀರೋ ಇಲ್ವೋ ಗೊತ್ತಿಲ್ಲ, ಆದ್ರೂ ನೀವ್ ಹೆದ್ರಿ ನಮ್ಮನ್ನ ಹೇಳ್ಕೊಂಡ್ ಬಂದಿದ್ದೀರಾ. ಇನ್ನು ಮುಂದೆ ಚುನಾವಣೆಯಲ್ಲಿ ನೀವೇನಾದ್ರೂ ಗೆದ್ರಿ ಅಂದ್ರೆ ಸಾಧ್ಯವೇ ಇಲ್ಲ. ನಾವು ಗೆದ್ವಿ ಅಂದ್ರೆ ನೀವು ಸೋತ್ರಿ ಅಂತ ಲೆಕ್ಕ, ನೀವು ಸೋತಿದ್ದೀರಾ ಅಂದ್ರೆ ಸತ್ರಿ ಅಂತಾನೆ ಲೆಕ್ಕ.
ಲೇ
ಯಾವುದೇ ಕಾರಣಕ್ಕೂ ನಾಮಿನೇಷನ್ ವಾಪಸ್ ತೆಗೆದುಕೊಳ್ಳೋ ಮಾತೇ ಇಲ್ಲ.
ಲೇ
ಏ ಅನ್ನದಾತ, ಲೇ ನಿನ್ನಂತ ಎಷ್ಟು ಅನ್ನದಾತರನ್ನು ಜೀವಂತವಾಗಿ ನಮ್ಮ ಮನೆಯಲ್ಲಿ ಇಟ್ಟುಕೊಂಡ್ರೆ ಈ ಕುಬೇರರಿಗೆ ಸವಾಲು ಹಾಕಿ ಮಾತನಾಡುವಷ್ಟು ದೊಡ್ಡವನಾಗಿ ಬಿಟ್ಟಿಯೋ ಧರ್ಮೇಶ್ ನನ್ನ ಮಗನೇ. ಇದೇ ರಾಜಕೀಯದಲ್ಲಿ ಸೋಲಿಲ್ಲದೆ ಸರ್ದಾರ್ ಎಂದು ಬಿರುದು ಪಡೆದಿರುವ ಇದೇ ನಮ್ಮಣ್ಣ ಅಂದರೆ ಸರ್ಕಾರ, ಸರ್ಕಾರವೆಂದರೆ ಆದಿಶೇಷ ಎಂದು ತಿಳಿದುಕೋ ಮಗನೇ.
ಮುಚ್ಚೋ ಬಾಯಿ ಕಂತ್ರಿ ನಾಯಿ, ನಿನ್ನಂತ ಭ್ರಷ್ಟ ರಾಜಕಾರಣಿಗಳೇ ತುಂಬಿಕೊಂಡ್ರು ಈ ಕಂತ್ರಿ ಸರ್ಕಾರಕ್ಕೆ ಏನೋ ಗೊತ್ತು ಈ ಅನ್ನದಾತನ ತಾಕತ್ತು. ಲೇ, ಅದೇ ರೈತರಿಗೆ ಮಣ್ಣೆರಚಿ ಅವರಿಗೆ ಬಂದ ಬೊಕ್ಕಸವನ್ನೆಲ್ಲ ಕೊಳ್ಳೆ ಹೊಡೆಯೋ ನಿನ್ನಂತ ಭ್ರಷ್ಟ ರಾಜಕಾರಣಿಗಳಿಗೇನೋ ಗೊತ್ತು ಈ ಅನ್ನದಾತನ ತಾಕತ್ತು. ಸರ್ಕಾರದಿಂದ ರೈತರಿಗಾಗಿ ಸಾಕಷ್ಟು ಬೊಕ್ಕಸವನ್ನ ಮಂಜೂರು ಮಾಡಿ ಆ ಹಣವನ್ನೆಲ್ಲ ನೀವೇ ಸೆಟಲ್ಮೆಂಟ್ ಮಾಡ್ಕೊಳ್ತಾ ಇದ್ದೀರಾ. ನಿಮ್ಮಂತ ಕೆಟ್ಟ ರಾಜಕಾರಣಿ ತುಂಬಿಕೊಂಡ್ರು ಈ ಸರ್ಕಾರಕ್ಕೇನೋ ಗೊತ್ತು ಈ ಅನ್ನದಾತನ ತಾಕತ್ತು.
ಏ, ನೀನೊಬ್ಬ ಸಾಧಾರಣ ರೈತ, ಯಾಕೆ ಹಿಂಗ್ ಗಂಟ್ಲಾರ ಚೀರ್ಕೊಂಡ್ ನೋವು ಮಾಡ್ಕೊಂತಿಲ್ಲ? ಈ ಆದಿಶೇಷ ಒಮ್ಮೆ ಮನಸ್ಸು ಮಾಡಿದ್ಯಾ ಆದ್ರೆ ಲೇ ಮಕ್ಕಳ, ನೀವು ಇರೋದಿಲ್ಲ, ಈ ನಿಮ್ಮ ನಾಮಿನೇಷನ್ ಫೈಲ್ ಇರೋದಿಲ್ಲ. ನೋಡ್ತೀರಾ? ಚೋಟ್ಕೆ ಚೋಟ್ಕೆ ಮಾಡೋದ್ರಲ್ಲಿ ಯಾಕಪ್ಪ ನಾಳೆ ನೀವು ಸತ್ರು ನಿಮ್ಮನ್ನು ಹೊರೋದಕ್ಕೂ 4 ಜನ ಇರಬಾರ್ದು ಮಕ್ಕಳ. ಹಾಗೆ ಮಾಡ್ತೇನೆ ನೋಡ್ತೀರಾ? ಯಾಕಪ್ಪ ಈ ಆದಿಶೇಷನ್ ಎದುರು ಹಾಕೊಂಡೆ, ಯಾಕಪ್ಪ ಈ ಆದಿಶೇಷನ್ ವಿರುದ್ಧ ಚುನಾವಣೆ ನಿಂತ್ಕೊಂಡೆ ಎಂದು ಪ್ರತಿದಿನ, ಪ್ರತಿ ರಾತ್ರಿ, ಪ್ರತಿ ಕ್ಷಣ ನಿದ್ದೆ ಇಲ್ಲದೆ ಸಾಯ್ಬೇಕು ಮಕ್ಕಳು. ಹಾಗೆ ಮಾಡ್ತೇನೆ ನೋಡ್ತೀರಾ ಬೇಕಾದ್ರೆ?
ವಿಷ್ಣು, ನಮ್ಮ ದಣಿಯವರ ಮನೆಗೆ ಬಂದು ನಿನಗೆ ಹಾರಾಟ ಸೊಕ್ಕ ಬಂತ ಮಗನೇ. ಈ ಉಗ್ರ ನರಸಿಂಹ ಆ ಪ್ರಹ್ಲಾದನ ಭಕ್ತಿಗೆ ಮೆಚ್ಚಿ ಶರಣಾಗಬಹುದು. ಆದ್ರೆ ಈ ಉಗ್ರ ನರಸಿಂಹ ಅದೇ ಪ್ರಹ್ಲಾದನ ಭಕ್ತಿಗೆ ಮೆಚ್ಚಿ ಶರಣಾಗಬಹುದು. ಆದರೆ ಈ ಉಗ್ರ ನರಸಿಂಹ ಅದೇ ಶತ್ರುಗಳ ಎದೆಗುಂಡಿಯನ್ನು ಸೀಳಿ ಬಿಸಿ ರಕ್ತವನ್ನು ಕುಡಿದು ನಿಮ್ಮ ಮನೆ ಹೆಣ್ಣುಗಳನ್ನ ಹೊತ್ತು ಒಯ್ಯಬೇಕಾಗುತ್ತದೆ ಮಗಳ. ಎಚ್ಚರ!
ಏ ನರಸಿಂಹ, ಈ ನಮ್ಮ ಮನೆ ದೇವತೆಗಳನ್ನ ಮುಟ್ಟೋದಕ್ಕಿಂತ ಮೊದಲು ಆ ದೇವತೆಗಳ ಮುಂದೆ ಗರುಡ ಗಂಬತ್ತರ ನಿಂತ್ಕೊಂಡಿರೋ ಈ ನಂದಿನ ಒಂದ್ಸಾರಿ ನೋಡು. ನೋಡ್ತೀಯಾ ನೋಡ್ತೀಯಾ? ದಿನ ಬೆಳಗಾದ್ರೆ ಎತ್ತಿನ ಗಾಡಿ ಓಡಿಸೋ ಕೈಗಳು ಇವು. ಯಾರ ಮುಂದೇನೋ ತಲೆ ತಗ್ಸಲ್ಲ, ತಲೆ ಬಗ್ಸಲ್ಲ, ಈ ಕೈ ಕಟ್ಟೋದಿಲ್ಲ.
ಲೇ ವಿಷ್ಣು, ನಮ್ಮ ಮನೆಯ ಆಳುಗಳ ಮೇಲೆ ಕೈ ಮಾಡುವಷ್ಟು ದೊಡ್ಡವನಾಗ್ಬಿಟ್ಟಿಯಾ ದರ್ಬೇಶ್ ನನ್ನ ಮಗನೇ. ಈ ನನ್ನ ಕೈಯಲ್ಲಿರೋ ರಿವಾಲ್ವರ್ ಒಂದ್ಸಾರಿ ಬ್ರಷ್ ಮಾಡಿದ್ರೆ ಸಾಕು, ನಿನ್ನ ಎದೆಗುಂಡಿಗೆ ಸೀಳು ಹಾಕಿ ರಕ್ತದ ಮಡುವಿನಲ್ಲಿ ಬಿದ್ದು ಒದ್ದಾಡಿ ಸಾಹಿತ್ಯ ಮಗನೇ. ಜೋಕೆ.
ನೋಡಿ, ದಯವಿಟ್ಟು ಅವನಿಗೇನು ಮಾಡಬೇಡಿ, ನಿಮ್ಮ ಕೈ ಮುಗಿದು ಕೇಳ್ಕೊಳ್ತೀನಿ.
ಹಾಗಾದರೆ ಈಗ ಕೊಟ್ಟಿರುವ ಹೆಸರನ್ನು ಹಿಂದಕ್ಕೆ ತೆಗೆದುಕೊಂಡು ನಿಮ್ಮ ಪ್ರಾಣವನ್ನು ಉಳಿಸಿಕೊಂಡು ಹೊರಟು ಹೋಗಿ. ಹಾ, ಹೊರಟು ಹೋಗಿ.
ಏ ಸಲಗ, ಮುಚ್ಚಲೆ ಬಾಯ್ನ. ಪ್ರಾಣ ಕಳ್ಕೊಳ್ಳೋದಕ್ಕೆ ನಾನೇನು ನಿಮ್ಮ ಅಪ್ಪನ ಮನೆ ಅನ್ನ ತಿಂದು ಬೆಳೆದಿದ್ದೀನಿ ಅನ್ಕೊಂತೀಯ? ಲೇ, ಇಡೀ ತಾಲೂಕಿನಲ್ಲಿ ಈ ಇಡೀ ತಾಲೂಕಿಗೆ ಪ್ರಗತಿಪರ ರೈತ ಅಂತ ಹೆಸರು ಮಾಡಿದ ಶಿವಣ್ಣ, ಆ ಶಿವಣ್ಣನ ತಮ್ಮ ವಿಷ್ಣು ಕಣ ಇವನು. ನಿಮ್ಮ ಹಾಗೆ ಬಡವರ ರಕ್ತ ಹೀರೋ ನರ ರಾಕ್ಷಸರಲ್ಲ. ಯಾವುದೇ ಕಾರಣಕ್ಕೂ ನಾಮಿನೇಷನ್ ವಾಪಸ್ ತೆಗೆದುಕೊಳ್ಳಲ್ಲ.
ಹಂಗಾಗ್ಲಿ ಬಿಡ್ಲೇ ತಮ್ಮ, ಯಾರು ಬೇಡ ಅಂತಾರ. ಬಾ ಇಲ್ಲಿ ತಮ್ಮ ವಿಷ್ಣು, ನೋಡು, ಇಲೆಕ್ಷನ್ ಮಾಡಾಕ ಬುದ್ಧಿ ಒಂದ ಇದ್ರ ನಡೆದಲ್ಲೋ ತಮ್ಮ. ಕೋಟಿ ಕೋಟಿ ರೊಕ್ಕ ಸುರಿದ್ರ ಓಟ್ ಹಾಕ್ತಾರ. ಅದು ನಮ್ಮ ಯಜಮಾನ್ರ ಮುಂದೆ ನಿಮ್ದೇ ನಡಿದೈತಿ ಪೊಂಗಿ.
ಯಜಮಾನ ಯಜಮಾನ
ನಮ್ಮ ಯಜಮಾನ ಹೌದು.
ಯಾರೋ ಯಜಮಾನ?
ಅಲ್ಲಿದಾರಲ್ಲ, ಅಲ್ಲಿದಾರಲ್ಲ.
ಯಾರೋ ಯಜಮಾನ? ಇವನ ಬಡವರ ರಕ್ತ ಹೀರಿ ಬದುಕ್ತಾ ಇರೋ ಈ ಆದಿಶೇಷ ಒಬ್ಬ ಯಜಮಾನನ?
ಹೌದು. ಅಯ್ಯಪ್ಪ,
ಬದುಕಿರುವಾಗಲೇ ಈ ಪ್ರಜೆಗಳ ಮೇಲೆ ದಬ್ಬಾಳಿಕೆ ಮಾಡಿ ಅಧಿಕಾರದ ಗದ್ದಿಗೆ ಏರಿರೋ ಈ ಆದಿಶೇಷ ಒಬ್ಬ ಯಜಮಾನನ?
ಬೈತಾರ
ಲೇ, ಯಜಮಾನ ಅಂದ್ರೆ ಯಾರು ಗೊತ್ತಾ?
ಯಾರು?
ಆ ಬಾಯಲ್ಲಿ ಹೇಳ್ತೀನಿ, ಯಾರು ಗೊತ್ತಾ?
ಅಯ್ಯ, ಒಳ್ಳೆ ಒಳ್ಳೆ
ಜನರ ಪ್ರೀತಿ ವಿಶ್ವಾಸವನ್ನ ಯಾರು ಕಾಣದೇ ಇದ್ದಾಗ, ಅವ್ರು ಜೀವಂತವಾಗಿ ಇಲ್ಲದೆ ಇದ್ದಾಗ ಅವರ ಕಣ್ಣೀರಿನಲ್ಲಿ ಕಾಣ್ತಾರಲ್ಲ, ಅವನು ಕಣೋ ನಿಜವಾದ ಯಜಮಾನ ಅಂದ್ರೆ. ಅದೆಷ್ಟೋ ಅನಾಥಾಶ್ರಮಗಳನ್ನು ಕಟ್ಟಿಸಿ ಅನಾಥ ಮಕ್ಕಳನ್ನ ಸಾಕಿ ಸಲುವಿ ಇವರಂತ ದುರ್ಜನರನ್ನ ಹೆತ್ತಿರೋ ತಂದೆ ತಾಯಿಗಳಿಗೆ ವೃದ್ಧಾಶ್ರಮವನ್ನು ಕಟ್ಟಿಸಿ ಅದನ್ನು ಯಾರಿಗೂ ಪ್ರಚಾರ ಮಾಡದೆ ಮರೆಯದ ಮಾಣಿಕ್ಯನಾಗಿ ಉಳ್ಕೊಂಡ್ರಲ್ಲ ನಟ ಸಾರ್ವಭೌಮ, ಈ ನಮ್ಮ ಕನ್ನಡದ ಕಂದ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು ಕಣೋ ನಿಜವಾದ ಯಜಮಾನ ಅಂದ್ರೆ. ಕುಟ್ಟಪ್ಪ, ಫ್ರೀಯಾಗಿದ್ದಾಗ ನಿನ್ನ MLAಗೆ ಒಂದ್ ಮಾತು ಹೇಳು.
ಏನಂತಂದೆ?
ಏ ಆದಿಶೇಷ, ಈ ಚುನಾವಣೆ ನಡೀತಾ ಇರೋದು ರೈತರಿಂದ ರೈತರಿಗಾಗಿ, ರೈತರಿಗೋಸ್ಕರ, ರೈತರ ಉದ್ಧಾರಕ್ಕಾಗಿ ನಡೆಸ್ತಾ ಇದ್ದೇವೆ. ಈ ಚುನಾವಣೆಯಲ್ಲಿ ನನ್ನ ಪ್ರಾಣ ಹೋದ್ರೂ ಸರಿ ನಮ್ಮಣ್ಣ ಜದ್ದು ಬರೋ ಹಾಗೆ ಮಾಡತ್ತಿರ್ತೀನಿ. ಇದನ್ನ ನೆನಪಿಟ್ಕೊಂಡು ಜೀವನ ಮಾಡು. ಬರುತ್ತೇನೆ. ಅತ್ಗೆ ಪ್ರಿಯಾ, ಬನ್ನಿ ಹೋಗೋಣ. ಅದೇನ್ ಕಿತ್ಕೋತಾಳ ಕಿತ್ಕೊಂಡು ಹಾಕ.
ಹೋಗು ಮಗನೇ ಹೋಗು. ಹರಕೆಗೆ ಬಿಟ್ಟ ಕೋಣಕ್ಕೆ ಹೂಮಾಲೆಯನ್ನು ಹಾಕಿ ಮೆರವಣಿಗೆ ಮಾಡಿದಂತೆ ನಿನ್ನ ಕೊರಳಿಗೆ ಹೂಮಾಲೆಯನ್ನು ಹಾಕಿ,
ಹೋಗ್ಯಾನ ಹೋಗ್ಯಾನ, ಹೋದ್ಮೇಲೆ ಮಾತಾಡ್ಬಾರ್ದು ಹಿಂಗ.
ನಿನ್ನ ಕೊರಳಿಗೆ ಹೂಮಾಲೆಯನ್ನು ಹಾಕಿ ಕೊಬ್ಬಿದ ಕೋಣನಂತಿರುವ ನಿನ್ನ ಕತ್ತನ್ನು ಕತ್ತರಿಸಿ ಇದೇ ನಮ್ಮೂರಿನ ಗ್ರಾಮ ದೇವತೆಗೆ ನಿನ್ನನ್ನು ಎಡೆಯಾಗಿ ಎಡಡಿದ್ರು. ನಾನು ಶರವೇಗದ ಸರ್ದಾರ, ರಾಜಕೀಯದ ರಾವಣ, ಆದಿಶೇಷನೇ ಅಲ್ಲವೆಂದು ತಿಳಿದುಕೋ.
ಅಣ್ಣ ಅಣ್ಣ ಅಣ್ಣ, ಇಂಥ ಹುಚ್ಚ ಹಿಡಿದ ನಾಯಿಯನ್ನು ಮುಂದೆ ಬದುಕಲು ಬಿಟ್ಟರೆ ಮುಂದೊಂದು ದಿನ ಅದು ನಮಗೆ ಕಚ್ಚೇ ಕಚ್ಚುತ್ತದೆ ಅಣ್ಣ. ಅದು ನಮಗೆ ಕಷ್ಟವಷ್ಟರೊಳಗಾಗಿ ನಾವೇ ಅದನ್ನು ಕೊಚ್ಚಿ ಕೊಚ್ಚಿ ಹಾಕಬೇಕು.
ಹೌದೌದು
ಕೊಟ್ಟು ಬಿಡೋಣ, ಈ ಸಲಗನಿಗೆ ಒಪ್ಪಿಗೆ ಕೊಟ್ಟು ಬಿಡು.
ಧನ್ಯರ ಅಲ್ರಿ, ಹಗಲು 12 ತಾಸು ನೀವು ರಾಜಕೀಯ ಬಗ್ಗೆ ಚಿಂತೆ ಮಾಡಕ್ ಕುಂತಿರ್ತೀರಿ ಅಂತಾದ್ರಾಗ ಅವ ಏನ್ರಿ ನಾಯಿ ಕುಣಿದಂಗ ನಿಮ್ಮ ಮುಂದೆ ಅವ ಏನ್ ನಡೆಯಂಗಿಲ್ಲ. ಆದ್ರೂ ಧನ್ಯರ ನಿಮ್ಮ ಮೇಲೆ ಹಗಲಲ್ಲಿ ನಿಗಡಿ ನಿಗಡಿ ಬರ್ತಾನ ಅಂದ್ರ ಒಂದಿನ ಗುರ್ತು ಮಾಡಿಬಿಡ್ರಿ, ಯಾರು ಒತ್ತಿಲ್ದಂಗೆ ನೋಡಿ ಆಯ್ತು ಬಂದ್ಬಿಡೋಣಂತ. ಈ ಸದ್ಯ ಈಗೇನು ಮಾತಾಡೋದೈತ್ರಿ, ಹೇಗೆಲ್ಲ ಕುತ್ಕೊಂಡು 90 ಹೊಡ್ಕೊಂತ ಮಾತಾಡೋಣ ತಡ್ರಿ, ಟೈಮ್ ಆಗೈತಿ
ಬಾ, ಅಲ್ಲೇ ವಿಚಾರ ಮಾಡು. ನಿನ್ನ ತುಪ್ಪ ತಿಂತಲ್ಲ ಏನು ವಿಚಾರ ಬರ್ತೈತಿ ನೋಡೇ ಬಿಡಣ.
ನಡ್ರಿ. ಆಯ್ತು,
ತುಪ್ಪ ತಿಂದದ್ದೇ ಓಟಿ ಬಿಡ್ದದ್ದೆ.
ಅದನ್ನ ಮುಂದೆ ಮಾತಾಡ್ತಾನ್ರಿ, ಈಗ ಬೇಡ, ಬರ್ತಾನೆ ವಾಪಸ್.